ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ.
70 ವರ್ಷದ ಹಿರಿಯ ಚೇತನರ ಸನ್ಮಾನ ಸಮಾರಂಭ ಹಾಗೂ 38ನೇ ವಾರ್ಷಿಕ ಸಭೆ ಕಾರ್ಯಕ್ರಮ. ಹಿರಿಯ ಚೇತನರ ಸೇವೆ ಸಮುದಾಯಕ್ಕೆ ಅತ್ಯವಶ್ಯಕ. ಜಮಖಂಡಿ: ಇಂದಿನ ಯುಗದಲ್ಲಿ ಹಿರಿಯ ಚೇತನರ ಸೇವೆಗಳು ಸಮಾಜ ಮತ್ತು ಸಮುದಾಯಕ್ಕೆ ಅತ್ಯವಶ್ಯಕವಾಗಿದೆ. ಯುವ ಜನಾಂಗವನ್ನು ಸರಿದಾರಿಯಲ್ಲಿ ಮುನ್ನಡೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ವಿಜಯಪುರ ಜಿಲ್ಲಾ ಸರ್ಕಾರಿ ನಿವೃತ್ತ ನೌಕರರ ಜಿಲ್ಲಾಧ್ಯಕ್ಷರಾದಂತಹ SP Biradar ಹೇಳಿದರು. ನಗರದ ಬಸವ ಭವನದಲ್ಲಿ ರಾಜ್ಯ ಸರ್ಕಾರಿ ನಿವೃತ್ತ ಸಂಘದ ಆಶ್ರಯದಲ್ಲಿ ಜಮಖಂಡಿ ತಾಲೂಕು ಸರ್ಕಾರಿ ನಿವೃತ್ತ ನೌಕರರ ಸಂಘದ 38ನೇ ವಾರ್ಷಿಕ ಸಭೆ ಮತ್ತು 70 ವರ್ಷದ ಹಿರಿಯ ಚೇತನರ ಸನ್ಮಾನ ಸಮಾರಂಭದಲ್ಲಿ ಇವರು ಮಾತನಾಡಿದರು. ಯುವ ಜನಾಂಗದಲ್ಲಿ ಗೌರವಿಸುವ ಸಂಸ್ಕೃತಿ ರೂಢಿಸಬೇಕಾಗಿದೆ. ಕುಟುಂಬದ ಮೊಮ್ಮಕ್ಕಳು ಹೆಚ್ಚಾಗಿ ಅಜ್ಜ ಅಜ್ಜಿಯನ್ನು ಅನುಕರಣೆ ಮಾಡುವ ಸ್ವಭಾವ ಹೊಂದಿರುವ ಹಿನ್ನೆಲೆಯಲ್ಲಿ ಮೊಮ್ಮಕ್ಕಳಿಗೆ ಗೌರವಿಸುವಂತಹ ಸಂಸ್ಕೃತಿ ಪರಂಪರೆಯನ್ನು ಬಳುವಳಿಯಾಗಿ ನೀಡಬೇಕಾಗಿದೆ. ಯುವಕರನ್ನು ದುಶ್ಚಟಗಳಿಂದ ದೂರ ಇಡುವಂತಹ ಮೂಲಕ ಸಮಾಜ ರಕ್ಷಣೆ ಮಾಡಬೇಕಾಗಿದೆ. ಖಾಸಗಿ ಕ್ಷೇತ್ರ ಮತ್ತು ಸರ್ಕಾರಿ ಇಲಾಖೆಗಳಲ್ಲಿ ಅಧಿಕಾರಿಗಳು ಹಿರಿಯ ಚೇತನರಿಗೆ ಗೌರವ ನೀಡುವ ಪರಂಪರೆ ಉಳಿಸಿಕೊಳ್ಳಬೇಕು ಎಂದರು. ನಿರಾಣಿ ಸಮೂಹ ಸಂಸ್ಥೆಗಳ ನಿರ್ದೇಶಕ ಸಂಗಮೇಶ್ ನಿರಾಣಿ ಇವರು ಮಾತನಾಡಿ, ಹಿರಿಯ ನಾಗರಿಕರು ತಮ್ಮ ಆರೋಗ್ಯ ಕುರಿತು ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು. ನಿವೃತ್ತ ನೌಕರರು ಸಮಾಜದ ಮುಖವಾಣಿಯಾಗಿ ಸಕ್ರಿಯವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಕೊಳ್ಳಬೇಕು. ನಿವೃತ್ತ ನೌಕರರ ಸಂಘದ ಜನತೆ ನಿರಂತರವಾಗಿ ನಾವು ಗುರುತಿಸಿಕೊಂಡಿದ್ದೇವೆ ಎಂದು ಕೂಡ ಹೇಳಿದರು. ನಿವೃತ್ತ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದಂತಹ VB ಗೋವಿಂದಪ್ಪನವರಿವರು ಮಾತನಾಡಿ, ಪ್ರಮುಖ ಬೇಡಿಕೆ ಈಡೇರಿಕೆಗಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಆರಂಭಗೊಂಡಿದೆ. ದೇಶದಲ್ಲಿ ಸರ್ಕಾರಿ ನಿವೃತ್ತ ನೌಕರರ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಜುಲೈ 21ರಂದು ಜಮಖಂಡಿ ನಗರದಲ್ಲಿ ಪ್ರತಿಭಟನೆಯೊಂದಿಗೆ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಗುವುದು. ಶೀಘ್ರದಲ್ಲಿ ಮುಧೋಳದಲ್ಲಿ ಜಿಲ್ಲಾ ಮಟ್ಟದ ಸಮಾವೇಶ ನಡೆಯಲಿದೆ ಎಂದು ತಿಳಿಸಿದರು. ನಗರಸಭೆ ಅಧ್ಯಕ್ಷರಾದಂತಹ ಪರಮಾನಂದ ಗೌರೋಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷರಾದಂತಹ HM Shettar ಅಧ್ಯಕ್ಷತೆಯನ್ನು ವಹಿಸಿದ್ದರು. ಬಸವ ಸಮಿತಿ ಅಧ್ಯಕ್ಷ ಕಾಡುಮಾಳಿ ಇವರು ಮಾತನಾಡಿದರು. ಸರ್ಕಾರದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದಂತಹ CP Megadi, Dareppa Mali, Ashok Arjunagi, Neelambika Avatagere, Sharada Hanchanal ಸಹಿತ 25 ಜನರನ್ನು ಸನ್ಮಾನಿಸಲಾಯಿತು.
ವೇದಿಕೆಯಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ಪಿಎನ್ ಪಾಟೀಲ್, ನಿವೃತ್ತ ಡಿವೈಎಸ್ಪಿ ಸಿಪಿ ಜನವಾಡ್, ಬಾಲ ವಿಕಾಸ ಅಕಾಡೆಮಿಯ ಎಚ್ವೈ ಕಿರಾಳೆ, ಪಿಬಿ ಅಜ್ಜನವರ್ ಸಹಿತ ಹಲವಾರು ಇದ್ದರು. ಸಂಘದ ಗೌರವ ಅಧ್ಯಕ್ಷ ಉಮೇಶ್ ಗಸ್ತಿ ಸ್ವಾಗತಿಸಿದರು. ಎಂಡಿ ಸಂಕ ನಿರೂಪಿಸಿದರು. ಪಾಂಡು ತುಳಸಿಗೇರಿ ವಂದಿಸಿದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಅವ್ರು ಬಂದ್ರೆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಕಾರ, ಇಲ್ಲ ಅಂದ್ರೂ ನೀವು ಬರ್ರಿ, ನಾವಿಬ್ಬರು ಕರ್ಕೊಂಡು ಮಾಡ್ತೀವಿ ಅಂತ ಹೇಳಿ PN Patil sir ಹೇಳಿದ್ರು. ಮುರುಗೇಶಣ್ಣ ಇವತ್ತು ಬರ್ಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ, ಬರ್ತೀವಿ ಅಂತ ಹೇಳಿ ನಿನ್ನೆ ಒಪ್ಕೊಂಡು ಟಿಕೆಟು ಮಾಡ್ಕೊಂಡಿದ್ರು. ಆದ್ರೆ ಯಾವುದೋ ಒಂದು ಅನಿವಾರ್ಯ ಕಾರಣದಿಂದ ಇವತ್ತಲ್ಲಿ ಅವರು ಉಳ್ಕೋಬೇಕಾಯ್ತು. ಅವ್ರ ಶುಭಾಶಯಗಳನ್ನ, ಶುಭ ಸಂದೇಶಗಳು.
ನಾಗರಿಕರಿಗೆ ಅದರ ನಿಮಿತ್ತವಾಗಿ ತಾವೆಲ್ಲ ಬಂಧುಗಳು ಅದೇ ರೀ. ಈಗ ನಮ್ಮ ಕೆಲಸ ಮತ್ತೊಂದು ಏನೂ ಇಲ್ಲ. ಯುವಕ ಬಂಧುಗಳನ್ನು ಒಳ್ಳೆ ಪ್ರೀತಿ ವಾತ್ಸಲ್ಯದಿಂದ ಅವರನ್ನು ಕಂಡು ಅವರಿಗೆ ಒಳ್ಳೆಯ ಮಾರ್ಗದರ್ಶನ ನೀಡಿ ಈಗಿನ ಸಮಾಜದಲ್ಲಿ, ಈಗಿನ ಒಂದು ಜೀವನದ ಕ್ರಿಯೆಯಲ್ಲಿ ನಾವು ಒಳ್ಳೆಯ ಆರೋಗ್ಯದಿಂದ ಇರಬೇಕು, ನೀತಿಯಿಂದ ಇರಬೇಕು, ಸಮಾಜದಲ್ಲಿ ಹಿರಿಯರಿಗೆ ಮಾನ್ಯತೆ ಕೊಡುವಂಥ ಪದ್ಧತಿಯನ್ನು ಅನುಸರಿಸಬೇಕಪ್ಪ ಅಂತ ಹೇಳಿ ಬುದ್ಧಿವಾದ ಹೇಳುವಂಥ ಸಾಮರ್ಥ್ಯ ನಮ್ಮ ಕೆಲಸ ನಮ್ಮದಿದೆ. ಅದಕ್ಕಾಗಿ ನಾವು ಎಲ್ಲರೂ ಈಗ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ನಾವು ಏನೋ ಒಂದು ನಮ್ಮ ಸಂಸ್ಕಾರ ಏನಿರ್ತದೆ ಅದೇ ರೀತಿಯಾಗಿ ಮೊಮ್ಮಕ್ಕಳು ಕಲಿತಾರೆ. ನಾವು ಹಿರಿಯರಾದಂಥವ್ರು ನಮ್ಮ ಮನೆಯೊಳಗೆ ಒಳ್ಳೆ ಸಂಸ್ಕಾರದಿಂದ ಜೀವನ ಮಾಡಿದ್ದು ಮೊಮ್ಮಕ್ಕಳು ನೋಡಿದ್ರೆ ಅದೇ ರೀತಿ ಕಲಿತಾರೆ. ಅದಕ್ಕಾಗಿ ನಾವು ಮೊಮ್ಮಕ್ಕಳನ್ನು ನಾವು ಒಳ್ಳೆಯ ಮಾರ್ಗದರ್ಶನದಲ್ಲಿ ನಮ್ಮ ದೇಶದ ನಾಗರಿಕಾಗಿ ರಚಿಸಬೇಕಾಗಿತ್ತು ಅಂದ್ರೆ ನಾವು ಮುದುಕರಾದಂಥವ್ರು, ವಯಸ್ಸಾದಂಥವ್ರು ಆ ರೀತಿ ಮನ್ಯಾಗ ನಡೆದು ತೋರಿಸ್ಬೇಕು. ಮುಂಜಾನೆ ಏಳಬೇಕು.
ಇಲ್ಲಿ ಎಲ್ಲರೂ 70 ವಯಸ್ಸಕ್ಕಿಂತ ಜಾಸ್ತಿ ಹಿರಿಯರಂತ ಹೇಳಿದ್ರು. ಇಲ್ಲಿ ಯಾರು ನೀವು 70ಕ್ಕಿಂತ ಜಾಸ್ತಿ ಇದ್ದಂಗೆ ಕಾಣಕತ್ತಿಲ್ಲ. ನನಗೆ 20 ವರ್ಷದ ಯುವಕರ ಕಂಡಂಗ ನೀವೆಲ್ಲರೂ ಸಹಿತ ಕಾಣಕತ್ತೀರ, ಯುವಕರು ಕಂಡಂಗ ಕಾಣಕತ್ತೀರ. ನಿಜವಾದ ಯುವಕರಂತ ಯಾರಿಗೆ ಕರೀತಾರಂತಂದ್ರ ಈ ವಯಸ್ಸ 20 ವಯಸ್ಸಿದ್ದವ್ರಿಗೆ, 25 ವಯಸ್ಸಿದ್ದವ್ರಿಗೆ ಯುವಕರಂತ ಕರೆಯೋದಿಲ್ಲ. 70 ವರ್ಷದ ಹಿರಿಯರಿಗೆ ಮುದುಕರಂತ ಕರೆಯಂಗಿಲ್ಲ. ನಿಜವಾಗ್ಲೂ ಯಾರಿಗೆ ಮುದುಕರ ಅಂತ ಕರೀತಾರ ಅಂತಂದ್ರ ವಯಸ್ಸಿನೊಳಗಿದ್ದು ಕೂಡ ಊರಿಗೆ ಮನೆಗೆ ಬ್ಯಾಸರಾಗಿ ಯಾವ ಯುವಕ ಮನೆ ಹೊರಗೆ ಕುಂತಿರ್ತಾನಲ್ಲ ಅವನಿಗೆ ಮುದುಕ ಅಂತ ಕರೀತಾರ. ಯಾರಿಗೆ ಯುವಕರು ಅಂತ ಕರೀತಾರ ಅಂದ್ರೆ 75 ವಯಸ್ಸಾದ್ರೂ ಕೂಡ ಏನಾದ್ರೂ ಒಂದು ಕೆಲಸ ಮಾಡ್ಬೇಕು ಅಂತ ತಿಳ್ಕೊಂಡು ಹೃದಯದೊಳಗ ಮನಸ್ಸಿನೊಳಗ ಉತ್ಸಾಹ ಇಟ್ಕೊಂಡು ಯಾವ ವ್ಯಕ್ತಿ ಇಟ್ಕೊಂಡಿರ್ತಾನಲ್ಲ, ಯಾವ ವ್ಯಕ್ತಿಯ ಒಳಗ ಉತ್ಸಾಹ ಇರ್ತದಲ್ಲ ಅವನೇ ಯುವಕನಾಗಿ ಕಾಣತಾನ ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋ. ಅಂತ ಯುವಕರು ಕಂಡಾಗ ನೀವೆಲ್ಲರೂ ಕೂಡ ಕಾಣ್ತಾ ಇದ್ದಾರೆ. ನೀವು ಅವಾಗಿನ ಕಾಲದೊಳಗೆ ಈಗೆಲ್ಲ ಟ್ರೆಂಡ್, ಈಗೆಲ್ಲ ಫೋನ್ ಬಂದದ, ರೊಕ್ಕ ಎಲ್ಲ ಭಾಳ ಬಂದದ, ಈಗೆಲ್ಲ ಯಾರಿಗೂ ಕೂಡ ಕಡಿಮೆ ಇಲ್ಲ ಆರ್ಥಿಕ ವ್ಯವಸ್ಥೆ. ಆರ್ಥಿಕ ವ್ಯವಸ್ಥೆ ಕಡಿಮೆ ಇದ್ದಾಗೂ ಸಹಿತ ಅವಾಗಿನ ಕಾಲದೊಳಗೆ ನೀವು ಕಷ್ಟಪಟ್ಟ ಮನೆಯೊಳಗೆ ದುಡಿಮೆ ಮಾಡಿ ತಂದೆ ತಾಯಿಗಳಿಗೆ ಕೆಟ್ಟ ಹೆಸರು ತರಲಾರ್ದ ಕಷ್ಟಪಟ್ಟು ನೀವು ಒಂದು ನೌಕರಿ ತಗೊಂಡ ಇವತ್ತಿಗೆ ಆ ನಿವೃತ್ತಿಯನ್ನು ಒಂದು ಕೇಸಿಂದ ಇವತ್ತು ಅದ್ಭುತವಾದ ಬದುಕನ್ನು ನೀವು ಇವತ್ತಿನ ದಿವಸ ನೀವೆಲ್ಲರೂ ಕೂಡ ನಡೆಸ್ತಾ ಇದ್ದೀರ. ಬಹಳ ಖುಷಿ. ಆದ್ರೆ ಇವತ್ತೆಲ್ಲ ಆರ್ಥಿಕತೆ ವ್ಯವಸ್ಥೆ ಇದ್ರೂ ಕೂಡ ಇವತ್ತಿನ ಯುವಕರು ಎಂತ ಬದುಕು ನಡ್ಸಾಕತ್ತಾರ ಅಂತಂದ್ರ ಮನಿಗೆ.
ಬೇಕು ರದ್ದು ಮಾಡಿದ್ದನ್ನು ವಾಪಸ್ ತೆಗೆದುಕೊಂಡು ಪಿಂಚಣಿಯನ್ನು ಇದನ್ನೆಲ್ಲ ಮಾಡಿದವರು ನಕ್ರೆ ಅಂತ ಒಬ್ಬ ಹಿರಿಯ ಮುತ್ಸದ್ದಿ. ಅದು 82 ವರ್ಷ 82ನೇ ಇಸ್ವಿಯಲ್ಲಿ ಆದೇಶ ಮಾಡಿದಾಗ ಅವರ ಗುರುತಿಗಾಗಿ 75 ವರ್ಷ ವಯಸ್ಸಾದಂಥವರಿಗೆ ಈ ಒಂದು ಸನ್ಮಾನ ಕಾರ್ಯಕ್ರಮ ಮಾಡುವಂಥ ಪದ್ಧತಿ ಅನುಸರಿಸ್ತಾ ಬಂದಿತ್ತು. ನಂತರ ನಾವು ಇದನ್ನು ಈ ಒಂದು ಕಾರಣದಲ್ಲಿ ನೋಡೋದಕ್ಕಾಗಿ 75 ವರ್ಷದವರು ಸಿಗಲಾಗಿಲ್ಲ. ಆದರೂ ಸಹಿತ 70 ವರ್ಷ ಆದವ್ರನ್ನ ನಾವು ಸನ್ಮಾನ ಮಾಡೋದು ತಪ್ಪೇನಲ್ಲ ಅನ್ನುವಂಥ ಉದ್ದೇಶದಿಂದ 70 ವರ್ಷದ ಮೇಲ್ಪಟ್ಟಿದ್ದಂಥ ನಮ್ಮ ಹಿರಿಯ ಚೇತನ ಬಂಧುಗಳಿಗೆ ಸನ್ಮಾನ ಮಾಡುವಂಥ ಒಂದು ಕ್ರಿಯೆಯನ್ನು ನಡೆಸುತ್ತಾ ಬಂದಿದ್ದೀವಿ. ಆ ಕಾರಣದಿಂದ ನಾವೆಲ್ಲರೂ ಹಿರಿಯ ಚೇತನ ಬಂಧುಗಳು, ನಾವು ನಿಜವಾಗಿಯೂ ನಾವು 70 ವರ್ಷ ಆಯಿತು, 80 ವರ್ಷ ಆಯಿತು.
ಏನು ನಮ್ಗೆ ಅನುಕೂಲ ಆಗಿದ್ದು ಅದನ್ನ ಮುಂದುವರ್ಸ್ಕೊಂಡು ಹೋಗಲಿ ಅನ್ನುವಂಥ ಮಾತನ್ನ ನಾವು ಈಗಾಗಲೇ ಚಳವಳಿಯನ್ನು ಹಮ್ಮಿಕೊಂಡಿವಿ. ಆ ರೀತಿ ನಿನ್ನೆ ತಾನೇ ನಾನು ಜಿಲ್ಲಾ ಮಟ್ಟದಲ್ಲಿ ಮಾನ್ಯ DC ಸಾಹೇಬರಿಗೆ ಭೇಟಿಯಾಗಿ ನಮ್ಮ ಮನವಿಯನ್ನು ಅರ್ಪಿಸಿದ್ದೇನೆ. 21ನೇ ತಾರೀಕಿನ ದಿವಸ ಬಹುಶಃ ಜಮಖಂಡಿಯಲ್ಲಿ ಅದನ್ನ ತಹಸೀಲ್ದಾರಿಗೆ ಮನವಿ ಅರ್ಪಿಸುವವರು ಇದ್ದಾರೆ. ಅದೇ ರೀತಿ ನಿನ್ನೆ ಆಕಸ್ಮಿಕವಾಗಿ ನಮ್ಮ ಸಂಸದರು PC ಗಟ್ಟಿಯವರು ಸಾಹೇಬರು ಜಿಲ್ಲಾ ಅವರ ಕಚೇರಿಯಲ್ಲಿ ಸಿಕ್ಕರು. ಅವರಿಗೂ ಕೂಡ ಮನವಿ ಮಾಡಿ ನಮ್ಮ ಕೇಂದ್ರ ಸರ್ಕಾರದ ಆರ್ಥಿಕ ಮಂತ್ರಿಗಳಿಗೆ ಸ್ವಲ್ಪ ತಾವು ತಿಳಿ ಹೇಳಿ ಈ ಕೊಡಬಾರ್ದಕ್ಕಂಥ ಇವನ್ನ ಮುಂದುವರಿಸಿ ಅನ್ನುವಂಥ ಮಾತನ್ನ ನಾವೆಲ್ಲ ಇದು ಮಾಡಿದ್ವಿ. ನಿಜವಾಗಿ ಇದೊಂದು ದುಃಖಕರವಾದಂತಹ ಸುದ್ದಿ ಅನ್ನುವಂಥ ಮಾತನ್ನು ಹೇಳಿ, ಈ ಏನು 71 ವರ್ಷದವರು ತಾವೆಲ್ಲ ಸನ್ಮಾನಗೊಂಡಿದ್ದೀರಿ ಹೇಳಿದ್ರು ಅನೌನ್ಸ್ ಮಾಡೋರು. ದುಃಖ ದುಮ್ಮಾನಗಳಿಂದ ದೂರಾಗಿ ಒಂದು ಉತ್ಸಾಹದಿಂದ ಚಟುವಟಿಕೆಯಿಂದ 3 ವರ್ಷ ಬಾಳಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಏನು ಮುಧೋಳ ತಾಲೂಕ, ಜಮಖಂಡಿ ತಾಲೂಕಿಗೆ ನಾವು ಬಂದ್ರೆ ಹಂಗ ಹಸಿರು ಹಸಿರು ಅಂತ ಏನು ನೋಡ್ತೀವಿ ನಾವು, ವಾತಾವರಣ, ಮಲೆನಾಡಿನ ವಾತಾವರಣ ನೋಡ್ತೀವಿ. ಅದೇ ರೀತಿ ನಿಮ್ಮ ಈ ವಯಸ್ಸಾದಂತಹ ನಿಮ್ಮೆಲ್ಲರಲ್ಲಿ ಮುಖದಲ್ಲಿ.
ನಾನು ಜಮಖಂಡಿ ತಾಲೂಕಾ ನಿವೃತ್ತ ನೌಕರ ಸಂಘದ ಗೌರವ ಅಧ್ಯಕ್ಷನಾದ UK Gasti ಮಾತನಾಡುವುದೇನೆಂದರೆ, ಇವತ್ತಿನ ದಿವಸ ಬಸವ ಭವನದಲ್ಲಿ 38ನೇ ವಾರ್ಷಿಕ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೆವು. ಆ ಸಭೆಗೆ ಓಲೆ ಮಠದ ಸ್ವಾಮೀಜಿಯವರಾದ ಆನಂದ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿದರು ಮತ್ತು PN Patil ಸಾಹೇಬರು, ಜನವಾಡ ಸಾಹೇಬರು ಮತ್ತು ಸಂಗಮೇಶ್ ನಿರಾಣಿ ಸಾಹೇಬರು ಅತಿಥಿಗಳಾಗಿ ಬಂದಿದ್ದರು. ಅವರೆಲ್ಲರೂ ನಮ್ಮ ಸಂಘಕ್ಕೆ ಅಭಿಮಾನಿಗಳಾಗಿದ್ದರು. ಅಭಿಮಾನದಿಂದ ನಮ್ಮ ಸಂಘದ ಆಗು ಹೋಗುಗಳನ್ನು ಎಲ್ಲವನ್ನೂ ಅವರು ಮಾತನಾಡಿದರು. ಅದೇ ಪ್ರಕಾರ ನಮ್ಮ ಸಂಘದಲ್ಲಿ ಸಾಕಷ್ಟು ಜನರು ಇದ್ದರು. ಅದೇ ರೀತಿ 600 700 ಜನಸಂಖ್ಯೆ ಇದ್ದರೂ ಸಹಿತ ಇವತ್ತು 300-350 ಜನಸಂಖ್ಯೆ ನಮ್ಮಲ್ಲಿ ಸದಸ್ಯರಾಗಿ ಇವತ್ತು ಬಂದು ಇಲ್ಲಿ ಹಾಜರಾಗಿ ನಮ್ಮ ಸಭೆಗೆ ಶೋಭೆಯನ್ನು ಕೊಟ್ಟಿದ್ದಾರೆ. ಆ ಪ್ರಕಾರ ನಮ್ಮ ಸಂಘದಲ್ಲಿ ಆಗು ಹೋಗುಗಳನ್ನು, ಜಮಾ ಖರ್ಚುಗಳನ್ನು ಎಲ್ಲ ವರದಿ ವಾಚನವನ್ನು ಇವತ್ತು ಓದಿ ಹೇಳಿದೆವು. ಆ ವರದಿ ವಾಚನ ಪ್ರಕಾರ ಅವೆಲ್ಲರೂ ಒಪ್ಪಿಗೆ ಕೊಟ್ಟಿದ್ದರಿಂದ ವರದಿ ವಾಚನ ಈ ವರ್ಷದ ವರದಿ ವಾಚನ ಸಂಬಂಧಿಸಿದ ಬಗ್ಗೆ ಠರಾವು ಪಾಸಾಯಿತು. ಆ ಪಾಸಾಯಿತು. ಅದೇ ಪ್ರಕಾರ ನಮ್ಮ ಸಂಘದಲ್ಲಿ ಸಾಕಷ್ಟು ಜನ ಸಂಗೀತಗಾರರು ಮತ್ತು ಗಾಯನದಾರರು ಎಲ್ಲರೂ ಹುರುಪಿನಿಂದ ಇವತ್ತು ನಮ್ಮ ಸಂಘದ ವಾರ್ಷಿಕ ಸಭೆಯನ್ನು ಆಚರಣೆ ಮಾಡಿದೆವು. ಅದೇ ಪ್ರಕಾರ ನಾವು ಊಟೋಪಚಾರವನ್ನು ಸಹ ಎಲ್ಲ ಸದಸ್ಯರಾಗಲಿ ಬಂದವರಿಗಾಗಲಿ ನಾವು ಊಟೋಪಚಾರವನ್ನು ಸಹಿತ ಒಟ್ಟಿದ್ದೆವು. ಅದೇ ಪ್ರಕಾರ ಎಲ್ಲರೂ ಇವತ್ತು ನಾವು ಆನಂದದಿಂದ ಈ 38ನೇ ವಾರ್ಷಿಕ ಸಭೆಯನ್ನು ಮಾಡಿದೆವು.
ನಾನು ಚಂದ್ರಶೇಖರ್ ಮೇಗಾಡಿ, ಸಂಘಟನಾ ಕಾರ್ಯದರ್ಶಿ, ನಿವೃತ್ತ ನೌಕರರ ಸಂಘ ಜಮಖಂಡಿ ಮಾತಾಡುವುದೆಂದರೆ, ಇವತ್ತಿನ ದಿವಸ 38ನೇ ವಾರ್ಷಿಕ ಸಭೆಯು ವಿಜೃಂಭಣೆಯನ್ನು ಆಗಿರುತ್ತದೆ. ಮತ್ತು ತಮ್ಮಲ್ಲೆಲ್ಲ ಸಂಘದ ಸದಸ್ಯರಿಗೆ ವಿನಂತಿಸುವುದೇನೆಂದರೆ, 21ನೇ ತಾರೀಕಿನ ಸೋಮವಾರ ದಿವಸ ಮಿನಿ ವಿಧಾನಸೌಧದಲ್ಲಿ ತಾಲೂಕಾ ದಂಡಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸುವುದಿದೆ, ಪ್ರಧಾನಮಂತ್ರಿಗೆ ಹೋಗುವುದಿದೆ. ಆದ್ದರಿಂದ ದಯಮಾಡಿ ಎಲ್ಲರೂ ಬರಬೇಕಾಗಿ ವಿನಂತಿ. ಈ ಸಂಘದ ಧ್ಯೇಯ ಮತ್ತು ಉದ್ದೇಶ ಏನಂತಂದರೆ, ನಮ್ಮ ನಿವೃತ್ತ ನೌಕರರಿಗೆ ಬ್ಯಾಂಕ್ ಆಗಲಿ, ಟ್ರೆಜರಿ ಆಗಲಿ, ಬೇರೆ ಕಡೆ ತೊಂದರೆ ಆದದ್ದನ್ನು ನಾವೆಲ್ಲ ಕಡೆ ಸಮಕ್ಷಮ ಹೋಗಿ ಅವು ಪರಿಹಾರವನ್ನು ಮಾಡಿಕೊಡ್ತೇವೆ. ಇನ್ನೂ ಏನಾದರೂ ತೊಂದರೆ ಇದ್ದರೂ ಕೂಡ ಎಲ್ಲವನ್ನು ಮಾಡಿಕೊಡ್ತೇವೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ನಿವೃತ್ತ ನೌಕರರು ಮಾಸಿಕ ಸಭೆಗೆ ಮತ್ತು ವಾರ್ಷಿಕ ಸಭೆಗೆ ನಡುವೆ ಒಂದು ವಿಶೇಷವಾದ ಸಭೆ ಇಟ್ಟಿದ್ದಕ್ಕೆ ತಾವು ತಪ್ಪದೇ ಬರಬೇಕಾಗಿ ನನ್ನ ವಿನಂತಿ.
ಎಚ್.ಎಂ. ಶೆಟ್ಟರ್, ನಿವೃತ್ತ ನೌಕರರ ಸಂಘ ಜಮಖಂಡಿಯ ಅಧ್ಯಕ್ಷ. ಇವತ್ತಿನ ದಿವಸ ನಮ್ಮ ವಾರ್ಷಿಕ ಸಭೆ, 38ನೇ ವಾರ್ಷಿಕ ಸಭೆ ಭಾಳ ವಿಜೃಂಭಣೆಯಿಂದ ನೀಡಿತು. ಇದರಲ್ಲಿ ನಾವು 20 ಜನ 70 ವರ್ಷ ವಯಸ್ಸಾದಂಥ ಹಿರಿಯ ಚೇತನ ಸನ್ಮಾನ ಮಾಡಿದ್ವಿ. ಅದು ಅಲ್ಲದೆ ನಮ್ಮ ಈ ಸಭೆಗೆ ಯಾರು ಒಂದು ದೇಣಿಗೆ ಕೊಟ್ಟಿದ್ರು ಆ ದೇಣಿಗೆ ಅವ್ರನ್ನ ಇದು ಮಾಡಿದ್ವಿ. ಆಮೇಲೆ ಪರಸ್ಥಳದಿಂದ ಬಂದಂಥ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಕಾರ್ಯದರ್ಶಿಗಳು ಅವರು ಕೂಡ ಸನ್ಮಾನ ಮಾಡಿದ್ವಿ. ಪತ್ರಕರ್ತನ ಸನ್ಮಾನ ಮಾಡಿದ್ವಿ. ಒಟ್ಟು ನಾವು 80ರಿಂದ 90 ಜನರಿಗೆ ನಾವು ಸನ್ಮಾನ ಮಾಡಿದ್ವಿ. ನಮ್ಮ ಕಾರ್ಯಕ್ರಮ ಭಾಳ ಯಶಸ್ಸಾತು. ಆಮೇಲೆ ಎಲ್ಲರೂ ನಮ್ಗೆ ಭಾಳ ಪ್ರೋತ್ಸಾಹನ ಕೊಟ್ಟಾರ. ಆಮೇಲೆ ಎಲ್ಲರ ಅಭಿಪ್ರಾಯ ಏನೈತಿ, ನಮ್ಮ ಜಮಖಂಡಿ ಸಂಘ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡುತ್ತಾ, ಅದಕ್ಕೆ ನಮ್ಮ ಸಹಕಾರ ಐತಿ, ನೀವು ಯಾವುದೇ ಇದಕ್ಕೆ ಮಾಡಿದ್ರು ನಾವು ಇದು ಮಾಡ್ತೀವಿ ಅಂತ ತಿಳ್ಕೊಂಡು ಇದು ಮಾಡಿದರು. ಆಮೇಲೆ ನಾವು ಸ್ವಂತ ಬಿಲ್ಡಿಂಗನ್ನು ಮಾಡಿದ್ವಿ. ನಮ್ಮದು ರಾಜ್ಯದೊಳಗೆ ಒಟ್ಟು 8 ಸ್ವಂತ ಬಿಲ್ಡಿಂಗ್ ಅದಾವ. ಉಳಿದವ್ರು ಏನು ಮಾಡ್ತಾರೆ ಅಂದ್ರೆ ಬೇರೆ ಬೇರೆ ಬಾಡಿಗೆ ಬಿಲ್ಡಿಂಗು, ಆಮೇಲೆ ಅಕ್ಕನ ಬಳಗ, ಬಸವಭವನ, ನಿವೃತ್ತ ನೌಕರ ಸಂಘದ ನಿವೃತ್ತಲ್ಲ ಸರ್ಕಾರಿ ನೌಕರ ಸಂಘದ ಒಂದು ರೂಮಲ್ಲಿ ಆಫೀಸ್ ಮಾಡ್ಕೊಂಡು ಇದು ಮಾಡ್ತಾರೆ. ಆದ್ರೆ ನಮ್ಮ ಸಂಘ ಸ್ವತಂತ್ರ ಇದ್ದು ಭಾಳ ಆ್ಯಕ್ಟಿವ್ ಆಗಿ ಇದೈತಿ. ಆಮೇಲೆ ನಮ್ಮ ಸಂಘದ ವತಿಯಿಂದ ನಾವು ಅನೇಕ ಕಾರ್ಯಗಳನ್ನು ಮಾಡ್ತೀವಿ. ನಮ್ಮ ಸಂಘದ ಸದಸ್ಯರನ್ನ ಯಾವುದೇ ಒಂದು ಕಷ್ಟ ಕಾರ್ಪಣ್ಯ ಇತ್ತಂದ್ರೆ ಅದಕ್ಕೆ ನಾವು ಸ್ಪಂದನ ಮಾಡ್ತೀವಿ. ಅದಕ್ಕೆ ನಮ್ಗೆ ಭಾಳ ಸಹಕಾರದ. ಆಮೇಲೆ ನಮ್ಮ ಗೌರವ ಅಧ್ಯಕ್ಷರು, ಆಮೇಲೆ ನಮ್ಮ ಸಂಘಟನಾ ಕಾರ್ಯದರ್ಶಿ ಆದಂಥ ಮೇಘಾಡಿ ಅವರು ಭಾಳ ನಮ್ಗೆ ಸಹಕಾರ ಕೊಡ್ತಾರೆ. ಆಮೇಲೆ ನಮ್ಮ ತಾಲೂಕ್ದೊಳಗೆ ಒಟ್ಟ 600 ಜನ ಸದಸ್ಯರು ಅದಾರ, ಸಕ್ರಿಯ ಸದಸ್ಯರು. ಇವತ್ತಿನ ದಿವಸ 300 ಜನ ಸದಸ್ಯರು ಈ ಸಭೆಗೆ ಹಾಜರಾಗಿದ್ದರು. ಭಾಳ ಒಂದು ಆ್ಯಕ್ಟಿವ್ ಆಗಿ ನಮ್ಮ ಇದಾತು. ಆಮೇಲೆ ಈ ಸಂಘದ ಒಂದು ನೇತೃತ್ವವನ್ನು, ಸಾನ್ನಿಧ್ಯವನ್ನು ನಮ್ಮ ಜಮಖಂಡಿಯ ಮುತ್ತಿನ ಕಂತಿ ಇದು ಓಲೆ ಮಠದ ಪೂಜ್ಯರಾದಂಥ ಆನಂದ್ ದೇವರು ಇದನ್ನು ಮಾಡಿದರು. ಆಮೇಲೆ ನಮಗ ನಮ್ಮ
ಸರ್, ಕಾರ್ಯಕ್ರಮದ ಉದ್ದೇಶ ಹೇಳಿ.
ನಮ್ಮ ಇದು ನಮ್ಮ ಕಾರ್ಯ ಸಂಘದ, ನಮ್ಮ ಸಂಘದ ಕಾರ್ಯಕ್ರಮಗಳು ಏನೇನಾದವು ಅವನ್ನ ಏನು ಹಮ್ಮಿಕೊಂಡ್ವಿ ಆ ಜನರಿಗೆ ತಿಳಿಬೇಕು, ನಮ್ಮ ಆರ್ಥಿಕ ಸ್ಥಿತಿ ತಿಳಿಬೇಕು. ಆಮೇಲೆ ಮುಂದೆ ನಾವು ಏನು ಮಾಡ್ಬೇಕು ಅನ್ನೋದಂತ ಅವರ ಸಲಹೆ ಸೂಚನೆಗಳನ್ನು ನಾವು ತಗೊಂತೀವಿ. ಆ ಸಲಹೆ ಸೂಚನೆ ಪ್ರಕಾರ ಅವರ ಎಲ್ಲ ಒಂದು ಇದನ್ನ ತೊಂದರೆಗಳನ್ನ ನಾವು ನಿವಾರಣೆ ಮಾಡ್ತೀವಿ.